ಮೂರೇ ತಿಂಗಳಲ್ಲಿ ಅಕ್ರಮ ದಂಧೆಗಳಿಗೆ ಕಡಿವಾಣ. ಮಾರಕ ಮಾವ ಸಂಪೂರ್ಣ ಬಂದ್ ಮಾಡಲು ಪಣ. ಇಸ್ಪಿಟ್ ಕ್ಲಬ್ ಜೂಜಾಟವನ್ನ ಮಟ್ಟ ಹಾಕಿದ ದಿಟ್ಟ ಅಧಿಕಾರಿ. ರಾಜಕೀಯ ಪಿತೂರಿಗಳಿಗೆ ಬಗ್ಗದ ಐಪಿಎಸ್ ದಿಗ್ಗಜ. ಅಪರಾಧಿಗಳು ಮತ್ತು ಕಳ್ಳರಿಗೆ ಸಿಂಹ ಸ್ವಪ್ನ. ಕೆಳ ಅಧಿಕಾರಿಗಳ ಪ್ರೀತಿಯ ಎಸ್ಪಿ ಸಾಹೇಬ. ಜನಸ್ನೇಹಿ ಕಾಮನ್ ಮ್ಯಾನ್ ಬಾಗಲಕೋಟೆ ಎಸ್ಪಿ ಸಿದ್ಧಾರ್ಥ್ ಗೋಯಲ್.
ಎಸ್ ವೀಕ್ಷಕರೇ, ಇವತ್ತು ನಾವು ಹೇಳೋಕೆ ಹೊರಟಿರೋದು ಸೂಪರ್ ಕಾಪ್, ಕಾಮನ್ ಮ್ಯಾನ್, ಖಡಕ್ ಆಫೀಸರ್, ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶ್ರೀ ಸಿದ್ಧಾರ್ಥ್ ಗೋಯಲ್ I P S ರವರ ಬಗ್ಗೆ. ವೀಕ್ಷಕರೇ, Baba Saheb doctor B R Ambedkar ಅವರು ಈ ದೇಶ ಸುಭದ್ರವಾಗಿ ನಡೆಯಲು ಕಾರ್ಯಾಂಗ, ನ್ಯಾಯಾಂಗ ಮತ್ತು ಶಾಸಕಾಂಗಗಳನ್ನು ರಚಿಸಿ ಸುಭದ್ರವಾದ ಸಂವಿಧಾನವನ್ನು ನೀಡಿದ್ದಾರೆ. ಜಗತ್ತಿನಲ್ಲಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ ಈ ಭಾರತ ದೇಶದಲ್ಲಿ ಶಾಸಕಾಂಗವನ್ನು ರಾಜಕಾರಣಿಗಳು ಧರ್ಮ ಜಾತಿಗಳ ಆಧಾರದ ಮೇಲೆ ಮಸಣ ಸೇರಿಸಿದ್ದಾರೆ. ಇನ್ನು ನ್ಯಾಯಾಂಗಗಳು ಕೂಡ ಕೆಲವು ಕ್ರೂರಿಗಳ ಕೈಗೆ ಸಿಲುಕಿ ಜನ ಇವುಗಳ ಮೇಲಿನ ನಂಬಿಕೆಯನ್ನ ಕೂಡ ಕಳೆದುಕೊಳ್ಳುತ್ತಿದ್ದಾರೆ. ಈ ಶಾಸಕಾಂಗ ಮತ್ತು ನ್ಯಾಯಾಂಗಗಳನ್ನು ಮತ್ತು ಇಡೀ ವ್ಯವಸ್ಥೆಯನ್ನು ನೋಡಿಕೊಳ್ಳುವುದೇ ಈ ಕಾರ್ಯಾಂಗ. ಅದರಲ್ಲೂ ಈ ಕಾರ್ಯಾಂಗದಲ್ಲಿ ಪೊಲೀಸ್ ಇಲಾಖೆಯ ಕಾನೂನು ಮತ್ತು ಸುವ್ಯವಸ್ಥೆಯ ಪಾತ್ರ ಅತಿ ಮುಖ್ಯ. ಇಂತಹ ಪೊಲೀಸ್ ಇಲಾಖೆಗೆ ಬಾಗಲಕೋಟೆ ಜಿಲ್ಲೆಯ ನೂತನ ಎಸ್ ಪಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ಸಿದ್ಧಾರ್ಥ್ ಗೋಯಲ್ I P S ರವರು ಬಾಗಲಕೋಟೆ ಜಿಲ್ಲೆಯ ಜನಮನವನ್ನ ಗೆದ್ದಿದ್ದಾರೆ ಅನ್ನಬಹುದು.
ಮೂರೇ ತಿಂಗಳಲ್ಲಿ ಅಕ್ರಮ ದಂಧೆಗಳಿಗೆ ಕಡಿವಾಣ.
ಮೊದಲು ಮಂಗಳೂರಿನಲ್ಲಿ ಸೇವೆ ಸಲ್ಲಿಸಿದ ಬಳಿಕ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿ ಅಧಿಕಾರ ಸ್ವೀಕರಿಸಿದ ನಂತರ ಸಿದ್ಧಾರ್ಥ್ ಗೋಯಲ್ರವರು ಮೂರೇ ತಿಂಗಳಿನಲ್ಲಿ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಎಲ್ಲ ಅಕ್ರಮ ದಂಧೆಗಳನ್ನು ಹತೋಟಿಗೆ ತೆಗೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಜಿಲ್ಲೆಯಾದ್ಯಂತ ಮಾದಕ ವ್ಯಸನವಾಗಿ ಕಾಡುತ್ತಿರುವ ಮಾದಕ ದ್ರವ್ಯ ಮಾವ ಜಿಲ್ಲೆಯಾದ್ಯಂತ ಎಗ್ಗಿಲ್ಲದೆ ಮಾರಾಟವಾಗುತ್ತಿತ್ತು. ಅದರಲ್ಲೂ ಜಮಖಂಡಿ ವಿಭಾಗದಲ್ಲಿ ಅತಿ ಹೆಚ್ಚು ಮಾವ ತಯಾರಿಕೆ ಮತ್ತು ಮಾರಾಟ ನಡೆಯುತ್ತಿತ್ತು. ಇದರಿಂದಾಗಿ ಯುವಜನತೆ ಮಾರಕ ಕ್ಯಾನ್ಸರ್ ರೋಗಗಳಿಗೆ ತುತ್ತಾಗುತ್ತಿದ್ರು. ಈ ಅಕ್ರಮ ಮಾವಾದ ವಿರುದ್ಧ ಕೆಲವು ಸಂಘಟನೆಗಳು ಹೋರಾಟಗಳನ್ನು ಕೂಡ ರೂಪಿಸಿದ್ರು. ಮಾವ ತಿನ್ನುವ ಪ್ರತಿ ನೂರು ಜನರಲ್ಲಿ ಶೇಕಡ ಮೂವತ್ತು ಜನ ಕ್ಯಾನ್ಸರ್ಗೆ ತುತ್ತಾಗಿದ್ದಾರೆ ಎಂಬ ಭಯಾನಕ ವರದಿಯು ಕೂಡ ಬಂದಿತ್ತು. ಇದನ್ನ ಗಮನಿಸಿದ ಎಸ್ ಪಿ ಗೋಯಲ್ ರವರು ವಿಶೇಷ ತಂಡವನ್ನ ರಚಿಸಿ ಜಿಲ್ಲೆಯಾದ್ಯಂತ ಮಾವ ಮಾರಾಟಗಾರರನ್ನ ಬಂಧಿಸಿ ಮಾವ ತಯಾರಕ ಮೆಷಿನ್ಗಳನ್ನ ಸೀಸ್ ಮಾಡಿದ್ರು ಮತ್ತು ಮಾವ ತಿನ್ನುವ ಯುವಕರಿಗೆ ಮಾವಾದ ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸುವಲ್ಲಿ ಯಶಸ್ವಿಯಾದರು.
ಇಸ್ಪಿಟ್ ಕ್ಲಬ್ ಜೂಜಾಟವನ್ನ ಮಟ್ಟ ಹಾಕಿದ ದಿಟ್ಟ ಅಧಿಕಾರಿ.
ಜಿಲ್ಲೆಯಾದ್ಯಂತ ನೂರಾರು ಇಸ್ಪಿಟ್ ಕ್ಲಬ್ಗಳು ಯಾವುದೇ ಭಯವಿಲ್ಲದೆ ಅಕ್ರಮವಾಗಿ ನಡೀತಾ ಇದ್ದವು. ಇದರಿಂದ ಜನ ಈ ಇಸ್ಪೀಟ್ನಂತಹ ಜೂಜಾಟಗಳಿಗೆ ಬಲಿಯಾಗಿ ತಮ್ಮ ಕುಟುಂಬಗಳನ್ನೇ ಬೀದಿ ಪಾಲು ಮಾಡಿಕೊಂಡು ಮದ್ಯ ವ್ಯಸನಿಗಳಾಗಿ ಸುತ್ತಾಡುತ್ತಿದ್ರು. ಇಂತಹ ಇಸ್ಪೀಟ್ ಕ್ಲಬ್ಗಳನ್ನು ಯಾವುದೇ ಮುಲಾಜಿಲ್ಲದೆ ಬಂದ್ ಮಾಡಿ ಸೈಯೆನಿಸಿಕೊಂಡು ಬಡ ಕುಟುಂಬಗಳಿಗೆ ಬೆಳಕಾಗಿ ನಿಂತರು.
ರಾಜಕೀಯ ಪಿತೂರಿಗಳಿಗೆ ಬಗ್ಗದ ಐಪಿಎಸ್ ದಿಗ್ಗಜ.
ಹೌದು ವೀಕ್ಷಕರೇ, ಪೊಲೀಸ್ ಇಲಾಖೆ ಅಂದರೆ ಅದು ರಾಜಕೀಯ ಕೈಗೊಂಬೆ ಅಂತಾನೆ ಕರೀತಾರೆ. ರಾಜಕೀಯ ಮುಖಂಡರು ಹೇಳಿದ ಹಾಗೆ ಕೇಳಿಕೊಂಡು ತಮ್ಮ ಕಾರ್ಯವನ್ನ ಮಾಡೋದು ಸರ್ವೇ ಸಾಮಾನ್ಯವಾಗಿದೆ. ಆದರೆ ಸಿದ್ಧಾರ್ಥ್ ಗೋಯಲ್ರವರು ಆಗಲ್ಲ. ಯಾಕಂದ್ರೆ ಇವರು I P S ಖಡಕ್ ಅಧಿಕಾರಿ. ಪ್ರಮೋಷನ್ ತಗೊಂಡು ರಾಜಕೀಯ ನಾಯಕರ ದುಂಬಾಲು ಬಿದ್ದು ಪದವಿ ತೆಗೆದುಕೊಂಡು ಪೋಸ್ಟ್ ಗಿಟ್ಟಿಸಿಕೊಂಡವರಲ್ಲ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದ ಹಾಗೆ ಶಿಕ್ಷಣವೆಂಬುದು ಹುಲಿಯ ಹಾಲಿದ್ದಂತೆ, ಅದನ್ನು ಕುಡಿದವರು ಗರ್ಜಿಸಲೇಬೇಕು ಎಂಬ ವಾಕ್ಯದಂತೆ ಯಾವುದೇ ಮುಲಾಜಿಲ್ಲದೆ ಯಾವ ಒತ್ತಡಕ್ಕೂ ಮಣಿಯದೆ ನೊಂದವರಿಗೆ ನ್ಯಾಯ ಒದಗಿಸಿಕೊಡುವ I P S ಅಧಿಕಾರಿ.
ಅಪರಾಧಿಗಳು ಮತ್ತು ಕಳ್ಳರಿಗೆ ಸಿಂಹ ಸ್ವಪ್ನ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿ ಅಧಿಕಾರ ವಹಿಸಿಕೊಂಡ ನಂತರ ಶ್ರೀ ಸಿದ್ಧಾರ್ಥ್ ಗೋಯಲ್ರವರು ಎಲ್ಲ ಠಾಣೆಗಳಲ್ಲಿ ನಡೆಯುವ ಅಪರಾಧ ಕೃತ್ಯಗಳನ್ನು ಮತ್ತು ಕಳ್ಳತನದ ಬಗ್ಗೆ ಹೆಚ್ಚಿನ ನಿಗಾವಹಿಸಲು ಕೆಳ ಅಧಿಕಾರಿಗಳೊಂದಿಗೆ ಸ್ಪಂದಿಸಿ ಅಪರಾಧ ಕೃತ್ಯಗಳಲ್ಲಿ ಮತ್ತು ಕಳ್ಳತನದಂತಹ ಪ್ರಕರಣವನ್ನು ಮಟ್ಟ ಹಾಕಿ ಅಪರಾಧ ಕೃತ್ಯಗಳನ್ನು ಮಾಡುವವರಿಗೆ ನಿಜವಾಗಲೂ ಸಿಂಹ ಸ್ವಪ್ನವಾಗಿದ್ದಾರೆ.
ಕೆಳ ಅಧಿಕಾರಿಗಳ ಪ್ರೀತಿಯ ಎಸ್ಪಿ ಸಾಹೇಬ.
ಪೊಲೀಸ್ ಇಲಾಖೆ ಅಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸದ ಒತ್ತಡ, ರಾಜಕೀಯ ಸಂಘಟನೆಗಳು, ವಿರೋಧ ಪಕ್ಷ, ಸಾರ್ವಜನಿಕರು, ಹೀಗೆಲ್ಲ ಬಿಡುವಿಲ್ಲದೆ ಇರುವ ಇಲಾಖೆ ಅಂದರೆ ಅದು ಪೊಲೀಸ್ ಇಲಾಖೆ. ಎಂತಹ ಹಬ್ಬಗಳು, ರಾಜಕೀಯ ಕಾರ್ಯಕ್ರಮಗಳು ಇರಲಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿರಲಿ, ಏನೇ ಇದ್ರೂ ಎಲ್ಲದರಲ್ಲೂ ಒತ್ತಡ ಇರುವುದು ಪೊಲೀಸ್ ಇಲಾಖೆಗೆ. ಅದರಲ್ಲೂ ಮೇಲಾಧಿಕಾರಿಗಳ ಆದೇಶಗಳಿಗಂತೂ ತಲೆ ಬಾಗಲೇಬೇಕು. ಎಲ್ಲದರ ನಡುವೆ ಕಾರ್ಯನಿರ್ವಹಿಸುವುದು ಅತಿ ಕಷ್ಟದ ಕೆಲಸ. ಯಥಾ ರಾಜ ತಥಾ ಪ್ರಜಾ ಅನ್ನುವ ಹಾಗೆ ಸಿದ್ಧಾರ್ಥ್ ಗೋಯಲ್ರವರು ಕೆಳ ಅಧಿಕಾರಿಗಳ ಜೊತೆ ಅತಿ ಆತ್ಮೀಯತೆಯಿಂದ ನೀವು ಕೆಲಸ ಮಾಡಿ, ಯಾವುದೇ ಒತ್ತಡಗಳಿಗೆ ಮಣಿಬೇಡಿ, ನಾನಿದ್ದೇನೆ ಅನ್ನುವ ಒಂದು ಮಾತು ಸಾಕು. ಎಂತಹ ಸನ್ನಿವೇಶವಾದರೂ ಅದನ್ನು ಎದುರಿಸುವ ಸಾಮರ್ಥ್ಯ ಕೆಳ ಅಧಿಕಾರಿಗಳಲ್ಲಿ ಬರುತ್ತೆ. ಕೆಳ ಅಧಿಕಾರಿಗಳ ಕುಂದು ಕೊರತೆಗಳನ್ನು ಆಲಿಸಿ ಅವರ ಕಷ್ಟಕ್ಕೆ ಸ್ಪಂದಿಸಿ I P S Siddharth ಗೋಯಲ್ರವರು ಕೆಳ ಅಧಿಕಾರಿಗಳ ಪ್ರೀತಿಯ ಎಸ್ ಪಿ ಸಾಹೇಬರಾಗಿದ್ದಾರೆ.
ಜನಸ್ನೇಹಿ ಕಾಮನ್ ಮ್ಯಾನ್ ಬಾಗಲಕೋಟೆ S P Siddharth Goyal.
Police ಅಂದ್ರೆ ಭಯ ಅಲ್ಲ, ಭರವಸೆ ಅನ್ನೋ ಮಾತಿಗೆ ಸಿದ್ಧಾರ್ಥ್ ಗೋಯಲ್ರವರು ನಿಜವಾಗಲೂ ಸೂಕ್ತ ಪೊಲೀಸ್ ಆಫೀಸರ್. ಜನರಲ್ಲಿ ಪೊಲೀಸ್ ಅಂದ್ರೆ ಭಯ ಇರಬಾರ್ದು, ತಮ್ಮ ಕುಂದು ಕೊರತೆಗಳನ್ನು ಆಲಿಸಿ ನ್ಯಾಯ ಒದಗಿಸಿಕೊಡೋ ಆಫೀಸರ್ ಇರಬೇಕು ಅನ್ನೋದು ನಿರ್ಗತಿಕರ ಆಸೆ. ಅದರಂತೆ ಯಾರೇ ಇರಲಿ ಸಮಾಧಾನದಿಂದ ಅವರ ಮನವಿಯನ್ನ ಆಲಿಸಿ ಅವರಿಗೆ ನ್ಯಾಯ ಒದಗಿಸಿಕೊಡುವಲ್ಲಿ ಸಿದ್ಧಾರ್ಥ್ ಗೋಯಲ್ರವರು ಪ್ರಮುಖ ಜವಾಬ್ದಾರಿಯನ್ನ ನಿರ್ವಹಿಸಿದ್ದಾರೆ. ಎಸ್ ವೀಕ್ಷಕರೇ, ಇಂತಹ ದಕ್ಷ ಪ್ರಾಮಾಣಿಕ I P S ಅಧಿಕಾರಿಯನ್ನ ಪಡೆದ ಬಾಗಲಕೋಟೆ ಜಿಲ್ಲೆಯ ಜನರು ಧನ್ಯರು. ಇನ್ನು ಜಿಲ್ಲೆಯಾದ್ಯಂತ ಉತ್ತಮ ಕಾರ್ಯವನ್ನ ನಿರ್ವಹಿಸಲಿ, ಅದೇ ರೀತಿ ಹೆಚ್ಚಿನ ಪದೋನ್ನತಿಯನ್ನ ಕೂಡ ಶ್ರೀ ಸಿದ್ಧಾರ್ಥ್ ಗೋಯಲ್ರವರು ಹೊಂದಲಿ ಅಂತ ಆಶಿಸುತ್ತೇವೆ. ಇದಾಗಿತ್ತು ಇವತ್ತಿನ ಪ್ರಮುಖ ಸಂಚಿಕೆ, ಜನಸ್ನೇಹಿ ಕಾಮನ್ ಮ್ಯಾನ್ ನಮ್ಮ ಎಸ್ ಪಿ ಸಾಹೇಬ.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ UK TV Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.